ಹಲೋ.
ಹಲೋ.
ಹಾಂ, ಹೇಳ್ರಿ ಜ.
ಏನು ಬಿಜಾಪುರ ಅದು ಹೆಂಗ್ ಹೆಂಗ್ ನಡ್ದೈತಿ ಬಸ್ ಬಸ್ ಟಿಕೆಟ್ ಅದು?
ಬಸ್ ಟಿಕೆಟ್ ಹೆಚ್ಚು ಮಾಡ್ಯಾರಲ್ಲ, ಬಸ್ ಟಿಕೆಟ್ ಹೆಚ್ಚಾಗೈತಿ, ಪ್ರತಿಯೊಂದು ರೇಷನ್ ಮೇಲೆ ಹೆಚ್ಚಾಗೈತಿ.
ಮತ್
ಏನು ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಕೊಡ್ತೀನಿ ಅಂತೇಳಿ ಎಲ್ಲಾನು ಟ್ಯಾಕ್ಸ್ ಮಾಡಾತ್ ಬಿಟ್ಟಾರ.
ಈ- ಈಗ ಟ್ಯಾಕ್ಸ್ ಮಾಡ್ಯಾರಲ್ಲ, ಮುಂದ ಇದೇನು ಮತ್ತ ಕಡಿಮೆ ಮಾಡ್ತಾರೆ ಏನವ್ರ ಅದಕ್ಕೆ ಏರ್ಸಿ?
ಹ್ಞೂ. ಯಾಕೆ ಕಡ್ಮೆ ಮಾಡ್ತಾರ? ಇದು ಒಂದು ಸಲ ಫಿಕ್ಸ್ ಆಗಿದ್ದ ರೇಟ್ ಫಿಕ್ಸ್ ಆಗ್ಬಿಡ್ತಾವೆ ಇವು. ಈಗ ಐದು ವರ್ಷ ಆದ್ಮೇಲೆ ಈ ಸರ್ಕಾರ ಇಳೀತು ಅನ್ಕೋ, ಅಥವಾ ಕಂಟಿನ್ಯೂ ಆತಂದ್ರೂ ಅವ್ರು ನಮಗೆ ಹೇಳಿದ್ದೇನು ಐದು ವರ್ಷದ್ದು ಅಷ್ಟೇ ವಾರಂಟಿ ಹೇಳ್ಯಾರ ಅವರು.
ಹ್ಮ್ ಹ್ಮ್
ನಾವು ಗ್ಯಾರಂಟಿ ಕೊಡೋದು ಐದು ವರ್ಷ ಮಾತ್ರ ಅಂತ. ಈ ಐದು ವರ್ಷ ಆದಮೇಲೆ ಮತ್ತು ನಾವು ರೊಕ್ಕ ಕೊಟ್ಟು ಅಡ್ಡಾಡ್ಬೇಕಾದ್ರೆ ಮತ್ತು ಇದೇ ರೇಟೇ ಇರುತ್ತೆ.
ಹ್ಮ್
ಹುಯ್ ಅಂತ ರೇಟ್ ಏರ್ಸಿರ್ತಾರೆ, ಅದೇ ರೇಟ್ ಕೊಟ್ಟು ಅಡ್ಡಾಡೋದಾಗತ್ತೆ.
ಈಗ ಪ ಹ್ಮ್ ಅದ್ರಾಗ ಬಡವ್ರ ಅಂತಂದ್ರ ಬಡವ್ರು ಯಾರ್ ಸಾಯ್ತಾರ ಅಂತಂದ್ರ ರೈತರು.
ಬಡವ್ರೇ ಸಾಯೋದು, ಮತ್ತೇನೈತಿ. ಈಗ ಎರಡು ಸಾವಿರ ರೂಪಾಯಿ ಕೊಡ್ತಾರಪ್ಪ, ಎರಡು ಸಾವಿರ ರೂಪಾಯಿದಾಗ ರೇಷನ್ ಹೆಂಗಾಗೈತಿ? ಒಂದು ಎಣ್ಣೆ ಪ್ಯಾಕೆಟು ನೂರ ತೊಂಬತ್ತು ಆಗೈತಿ.
ಹ್ಮ್
ಟ್ಯಾಕ್ಸ್ ಏನು ಅದ್ರದ್ದು? ಬರೀ ಎಣ್ಣೆ ರೇಟ್ ಎಷ್ಟಿತ್ತು ಮೊದಲು? ಎಪ್ಪತ್ತು ರೂಪಾಯಿ ಇತ್ತು. ಈಗ ನಾವು ಏನು ತಿನ್ನೋದು?
ಹ್ಮ್
ಅದೇ ಎರಡು ಸಾವಿರ ರೂಪಾಯಿಗೆ ಒಂದು ಚೀಲ ಸಂತಿ ತಂದು ತಿಂಗಳ ತನಕ ತಿನ್ನೋಕ್ಕಾಗತ್ತೇನು ಎಲ್ರು?
ಅವು ಎಲ್ಲಿ ಮೂರ್ ತಿಂಗಳದ ನಾಲ್ಕ್ ತಿಂಗಳು ಇಟ್ಕೊಂಡ್ ಕಿಶಿಂದ ಒಂದು ತಿಂಗಳದ ಎರಡ್ ತಿಂಗಳದ ಹಾಕಿ ಅದು ಗಪ್ಪೆ.
ಅದು ಗಪ್ ಆಗೋಲ್ದಾಕ ಅಟ್ಲೀಸ್ಟ್ ಹಾಕೋದರ ಬಿಟ್ಟು ನಮಗೆ ಮೊದಲು ಇದ್ದ ರೇಟರ ಕೊಟ್ರೆ, ಟ್ಯಾಕ್ಸ್ ಗೀಕ್ಸ್ ಎಲ್ಲ ತೆಗೆದು ಬಿಟ್ರೆ ಇನ್ನೂ ಪುಣ್ಯ ಐತದು. ಖರೆ ಹೇಳ್ಬೇಕಂದ್ರೆ ಇವ್ರು ಹೆಣ್ಮಕ್ಳ ಕೈಯಾಗ ರೊಕ್ಕ ಕೊಡೋದು ಅಷ್ಟೇ ಅಲ್ಲ, ಅದನ್ನ ಸದುಪಯೋಗ ಪಡಿಸ್ಕೊಳಂಗೆ ಮಾಡಾತಿಲ್ಲ.
ಹ್ಮ್ ಹ್ಮ್
ಕೆಲವು ಜನ ಅದನ್ನ ದುರುಪಯೋಗ ಪಡಿಸ್ಕೊಳತ್ತಾರ. ಫ್ರೀ ಇದು ಐತಂತ ಹೇಳಿ, ಬಸ್ ಚಾರ್ಜ್ ಫ್ರೀ ಐತಂತಂದು ಸಿಕ್ ಸಿಕ್ಕಲ್ಲಿ ಅಡ್ಡಾಡತ್ತಾರ ಕೆಲಸ ಇರ್ಲಾರ್ದವ್ರು. ಏನಿದು ಹಿಂಗತೆ ಮಾಡಿದ್ರೆ ಏನು ಯೂಸ್ ಐತಿ ಹೇಳಿ ಸರ್ಕಾರ?
ಅದು ಲೋಡ್ ಬಸ್ ಲೋಡ್ ಜಾಸ್ತಿ ಆಗಿ ಎಲ್ಲಿ ಬೇಕು ಅಲ್ಲೇ ಉಳಿ ಬೀಳಾಕತ್ತಾವ ಬಸ್ಗಳು.
ಬಸ್ ಬೀಳುದು ಒತ್ತಟ್ಟು ಹೋತು. ಈಗ ನೋಡ, ಮನ್ಯಾಗ ಗಂಡ ಹೆಂಡತಿ ಜಗಳ ಆಡಿದಂದ್ರೆ ಓಡ್ ಹೋಗ್ಬಿಡ್ತಾರ ನಂದು ಆಧಾರ್ ಕಾರ್ಡ್ ತೊಗೊಂಡ್ ಕೇಶಿ.
ಹ್ಮ್ ಹ್ಮ್
ಆಧಾರ್ ಕಾ ಗಂಡ ಹೆಂಡತಿ ಜಗಳ ಅಷ್ಟೇ ಅಲ್ಲ, ಮನ್ಯಾಗ ಕೆಲವು ವಿಷಯಗಳಿಗೆ ಜಗಳ ಬಂದ್ರೆ ಮನ್ಯಾಗ ಕುಂದಿರ್ತಿದ್ರು ಹೆಣ್ಮಕ್ಳು. ಈಗ ಏನರ ಕಾರ್ನ ಆದ್ರ ಸಮಯ ಎಲ್ರ ಗಂಡ ಇದ್ದವ ಏನು ಮಾಡ್ತಾನ ಮನ್ಯಾಗ?
ಹ್ಮ್
ಅವನವನ ಹೋಗ್ಬಿಡ್ರಿ ನೀವೇ, ಬಸ್ ಚಾರ್ಜ್ ಫ್ರೀ ಐತಲ್ಲ ಅಂತಾರ ಸ್ವಚ್ಛ.
ಅದಕ್ಕೆ ನಾ ಅಂತೀನಿ, ಇವೆಲ್ಲ ಇವ್ರ ಈ ಹುಡುಗರು ಏನ್ ಮಾಡ್ತಾವು, B J P Congress J D S ಅನ್ಕೋತ ಬೆನ್ ಹತ್ಕೊಂಡ್ ಅಡ್ಡಾಡ್ತಾರಲ್ಲ ಇವ್ರು.
ಹ್ಞೂ.
ಅವರು ಅವ್ರ ಮೊಮ್ಮಕ್ಳು ಗಿರಿ ಮೊಮ್ಮಕ್ಳು ಅವ್ರು ತಿನ್ನಾಕು.
ಔಟ್ ಆಫ್ ಕಂಟ್ರ್ಯಾಗ ಎಜುಕೇಷನ್ ಮಾಡ್ತಾರ.
ಹಾ
ಔಟ್ ಆಫ್ ಕಂಟ್ರ್ಯಾಗ ಎಜುಕೇಷನ್ ಮಾಡ್ತಾರ. ನಮ್ಮ ಇಲ್ಲಿ ಬಡವ್ರು ಇರ್ತೇವಲ್ಲ ರೈತರು, ರೈತರಿಗೆ ಮಾಲಿಗೆ ಏನು ರೊಕ್ಕ ಇರಂಗಿಲ್ಲ, ರೇಟ್ ಇರಲ್ಲ.
ಹಾ ಹ್ಮ್
ಮಾಲ್ ರೊಕ್ಕನೂ ಇಲ್ಲ, ರೇಟ್ನು ಇಲ್ಲ ಅಂದ್ಮೇಲೆ ಅವು ಏನು ಟ್ಯಾಕ್ಸ್ ಕಾಟಿ ಕಾಟಿ ಸಾಯೋದು ಅಡ್ಡೆ ನಮ್ಮ ಹಣೆಬರ.
ಹ್ಮ್ ಅದು ರೈತರಿಗೆ ರೈತರಿಗೆ ಇದು ಪರ್ತಿ ಇದು ಪ್ರತಿ ಒಂದು ವಸ್ತು ಇದು ಬೀಳೋದು ಪೆಟ್ಟ ಅಂದ್ರ ರೈತರಿಗೆ.
ಮತ್ತು ಎಲ್ಲಾರ್ಗು ಎಲ್ಲಾನು ಬರುದ ರೈತರಿಗೆ. ಈಗ ನೌಕರಿ ಮಾಡೋರಿಗೆ ಪೇಮೆಂಟ್ ಬರ್ತಿರ್ತೈತಿ, ಪಾಪ ಅವ್ರು ಹೆಂಗೆ ಬೇಕಾದ್ರು.
ಹಾ
ಈಗ ನೋಡು, ಗೌರ್ಮೆಂಟ್ ಟೀಚರ್ಸ್ಗಳು ಅಲ್ಲಿಂದ ಅಲ್ಲಿಗೆ ಇಲ್ಲಿಂದ ಇಲ್ಲಿಗೆ ಕೆಲ್ಸಕ್ಕೆ ಹೋಗೋರು ಬಸ್ ಚಾರ್ಜ್ ಕೊಟ್ಟು ಹೋಗಕ್ಕೆ ಅವ್ರಿಗೇನು ಇದು ಆಗಿರ್ತೈತೇನು?
ಒಂದೊಂದ್.
ಅವ್ರಿಗೆ.
ಫ್ರೀ.
ಲಕ್ಷಗಟ್ಲೆ ಪಗಾರ ಐತಿ ಅವ್ರಿಗೆ, ಒಂದೊಂದ್ ಲಕ್ಷಗಟ್ಲೆ.
ಹ್ಞೂ, ಗೌರ್ಮೆಂಟ್ ಟೀಚರ್ಗಳಿಗಂತೂ ಹೈಯೆಸ್ಟ್ ಪೇಮೆಂಟ್, ವರ್ಕ್ ಸಮಯ ಅಷ್ಟು ಹೆವಿ ಇರಲ್ಲ ನೋಡಿದ್ರೆ.
ಅವರು ಫ್ರೀ ಒಳಗ ಅಡ್ಡಾಡ್ತಾರ.
ಎಂಥ ಬಸ್ ಚಾರ್ಜ್ ಎಲ್ಲರಿಗೂ ಫ್ರೀ ಅಂತ. ಇದು ಯಾರು ಬೇಡಿದ್ರನ ಇವರಿಗೆಲ್ಲ ಈ ಸರ್ಕಾರಕ್ಕೆ ನಮ್ಗೆ ಫ್ರೀ ಕೊಡ್ರಿ, ಅದು ಫ್ರೀ ಕೊಡ್ರಿ, ಇದು ಫ್ರೀ ಕೊಡ್ರಿ ಅಂತ ಬೇಡ್ಕೊಂಡಿದ್ರ ಏನೋ ಗೊತ್ತಿಲ್ಲ, ಮಾಡಿ ಇಟ್ಟು ಕೇಶಿ ಮತ್ತೆ ಅದನ್ನ ನಮ್ಮ ತಲೆ ಮೇಲೆ ಹಾಕಾಕತ್ತಾರ.
ಆಮೇಲೆ ಇನ್ನ ಒಂದು, ಈಗ ಇವ್ರ ಅಧಿಕಾರಿಗಳೂನು ಮಾಡೋ ಕೆಲ್ಸಾನು ಮಾಡ್ಲಾಕತ್ತಿಲ್ಲ ಇವ್ರು. A C, D C, tahsildar, taluk panchayat, ಜಿಲ್ಲಾ ಪಂಚಾಯತಿ.
ಯಾವ ಕೆಲಸ ಮಾಡ್ತಾರ? ಯಾವ ಕೆಲಸನೂ ಕೇಳಬೇಡ.
ಇವ್ರಿಗೆ ಲಕ್ಷಗಟ್ಲೆ ಪಗಾರ ಕೊಟ್ಟು ಎ ಸಿ ರೂಮ್ನಾಗ ಕುಂದರ್ಸ್ಬೇಕು, ಎ ಸಿ ಗಾಡ್ಯಾಗ ಅಡ್ಡಾಡಕ್ ಹಚ್ಬೇಕು ಇವ್ರಿಗೆ ಒಂದ್ ಸೊಳ್ಳಿನೂ ಕ ಕ-
ಮತ್ತು ಅವ್ರಿಗೆ ಪೇಮೆಂಟ್ ಯಾರು? ನಾವು ಕೊಡೋ ಟ್ಯಾಕ್ಸ್ ಮೇಲೆ. ಮತ್ತೆ ನಿನ್ನ ದುನಿಯಾ ಬೇರೆ ಏನು ಗೌರ್ಮೆಂಟ್ ಸರ್ಕಾರದ ಸರ್ಕಾರದ ಏನರ ಇನ್ಕಮ್ ಬೇರೆ ಕಡೆಯಿಂದ ಬರುತ್ತಂತ ಅಲ್ಲ.
ಹಾ ಹಾ ಅದ್
ಈ ಪಾಪ ಏನು ಗೊತ್ತನ, ಈಗ ಉಳ್ಳಾಗಡ್ಡಿ ರೇಟ್ ನೋಡಿ ಏನ ಹೆಂಗೈತಿ ಈಗ ಇಲ್ಲಿ ಊರಾಗ ಎಂಟುನೂರು ಸಾವಿರ ರೂಪಾಯಿ ಐತಿ ಉಳ್ಳಾಗಡ್ಡಿ ರೇಟ್. ಬೆಳೆದು ಅಲ್ಲೇ ಬಳತಕ್ಕೆ ಹಾಕಿ ಕೊಳತು ಹೊಂಟೈತದು. ಆ ರೈತ ಕಡೆ ಪಕ್ಷ ಎರಡು ಸಾವಿರ ಬೇಡ ಒಂದು ಕ್ವಿಂಟೋಲಿಗೆ.
ನೋಡ, ಈಗ ಅವ್ರಿಗೆ ಆಳುಗಳಿಗೆ ದಿನಕ್ಕ ಏಳ್ನೂರು ಎಂಟ್ನೂರು ರೂಪಾಯಿ ಪಗಾರ ಐತೆ ಅವ್ರಿಗೆ, ಉಳ್ಳಾಗಡ್ಡಿ ಹೆಚ್ಚಾವ್ರಿಗೆ.
ನೀ ಇದನ್ನ ಹೇಳತ್ತಿಲ್ಲ ಆಳುಗಳಿಗೆ, ಅವ್ರಿಗೂ ಒಂದು ಸೊಕ್ಕ ಸಮಯ ತರಿಸ್ಬಿಟ್ಟಾರ ಇವರು. ಆ ಕಸಕ್ಕೆ ಎಣ್ಣೆ ಹೊಡಿದಂತ, ಒಂದು ಜ್ವಾಳಕ್ಕೆ ಎಣ್ಣೆ ಹೊಡಿದಂತ, ಒಂದು ಮೆಕ್ಕೆಜೋಳಕ್ಕೆ ಎಣ್ಣೆ ಹೊಡಿದಂತ, ಯವ್ವ ಎಲ್ಲದಕ್ಕೂ ಎಣ್ಣೆ ಹೊಡೆದು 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 ಅದು ತಿನ್ನು ಕೂಳು ಸಮಯ ಇದು ನೋಡು ಅವ್ನವ್ನ.
ಹೋಗೋಲ್ದೀಗ ಮೊದ್ಲಿನ ಗತಿಲಿ ಊಟಾನೇ ಹೋಗೋಲ್ದೀಗ.
ಮೊದ್ಲಿನತೆ ಹೋಗುದು ಬಿಡು, ಮತ್ತೆ ಅದಕ್ಕೆ ಹಾರ್ಟ್ ಅಟ್ಯಾಕು, ಕ್ಯಾನ್ಸರು, ಬರೀ ಇವೇ ಜಡ್ ಬರತ್ತಾವ ಆ ಎಣ್ಣೆ ಹೊಡಿದ್ರಿಂದ ಅಲ್ಲ.
ಮೊದಲ ಊರಾಂದು ಊರಾಂದು ತಿಪ್ಪಿ ಗೊಬ್ಬರ ಹಾಕ್ತಿದ್ರು.
ಈಗ ಯಾರೂ ತಿಪ್ಪಿಗೊಬ್ಬರ ಹಾಕಲ್ಲ, ಕಸ ಹಾಕ್ತಿಲ್ಲ.